Hi friend, welcome back to my YouTube channel.
Hi friend, 34 size blouse cutting ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. 34 ಸೈಜ್ ಬ್ಲೌಸ್ ಇದು ನೋಡಿ ಫ್ರೆಂಡ್. ಕೆಳಭಾಗದಲ್ಲಿ ಸಮವಾಗಿ ಒಂದು ಗೆರೆ ಹಾಕ್ಕೊಂಡು ಬಟ್ಟೆನ ಲೆವೆಲಾಗಿ ಇದು ಮಾಡ್ಕೊಳ್ಳಿ. ಪ್ರತಿಯೊಂದು ಬಟ್ಟೆ 3 ಬ್ಲೌಸನ್ನು ಹಾಕ್ಕೊಂಡಿದ್ದೀನಿ. ಬಟ್ಟೆನ ಕ್ಲೀನಾಗಿ ಯಾವುದೇ ರೀತಿ ರಿಂಕಲ್ಸ್ ಇಲ್ಲದೆ ಇರೋ ರೀತಿಯಲ್ಲಿ ಕ್ಲೀನಾಗಿ ಫೋಲ್ಡಿಂಗ್ ಹಾಕ್ಕೊಳ್ಳಿ. 2 ಫೋಲ್ಡ್ ಮಾಡಿ ನೋಡಿ ಫ್ರೆಂಡ್, ಈ ರೀತಿ ಹಾಕ್ಕೊಂಡಿದ್ದೀನಿ ಬಟ್ಟೆನ. ನೀವು ಇದೇ ರೀತಿ ಹಾಕ್ಕೊಳ್ಳಿ. ಈ 34 ಸೈಜ್ ಮೆಜರ್ಮೆಂಟ್ ಇರೋಂಥ ಯಾರ್ಯಾರಿದ್ದೀರೋ ಅಂಥವ್ರು ಬ್ಲೌಸನ್ನು ಇದನ್ನು ನೋಡಿಕೊಂಡು ಕಟ್ ಮಾಡಿ ತುಂಬ ಈಸಿಯಾಗಿ ನಿಮಗೆ ಕಟಿಂಗ್ ಕಲಿಬೋದು ನೋಡಿ. ನೋಡಿ ಫ್ರೆಂಡ್, ಈ ರೀತಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಫ್ರೆಂಡ್, ಇದು 14 ಇಂಚ್ ಲೆಂತ್ ಇದೆ ನೋಡಿ. 14ಕ್ಕೆ ಲೆಂತಿಗೆ ಒಂದು ಗೆರೆ ಹಾಕ್ತಾಯಿದ್ದೀನಿ. ಅರ್ಧ ಇಂಚು ಸ್ಟಿಚಿಂಗಿಗೋಸ್ಕರ ತಗೊಂಡಿದ್ದೀನಿ ನೋಡಿ ಫ್ರೆಂಡ್. ಇದು 5 ಇಂಚಿಗೆ ಬಕ್ಕಲ್ ಡೌನ್ ತೊಗೊಂಡಿದ್ದೀನಿ, 5 ಇಂಚು ನೋಡಿ ಫ್ರೆಂಡ್. ಅದಕ್ಕೂ ಸುತ್ತ ಮಾರ್ಕ್ ಮಾಡ್ತಾಯಿದ್ದೀನಿ, ನೋಡಿದ್ರಲ್ವಾ. ಇವಾಗ ನೋಡಿ ಫ್ರೆಂಡ್, ಸೊಂಟ ಎಷ್ಟಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸೊಂಟ ಲೆಂತ್ ಬಂದುಬಿಟ್ಟು 34 ಇದೆ ನೋಡ್ಕೊಳ್ಳಿ. ಯಾವ ರೀತಿ ತಗೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಅಳತೆ ಬ್ಲೌಸ್ ತಗೊಳ್ಳಿ. ಅಳತೆ ಬ್ಲೌಸ್ ತಗೊಂಡು ನೋಡಿ, ಈ ರೀತಿ ಅಳತೆ ಬ್ಲೌಸ್ ತೊಗೊಂಡಿದ್ದೀನಲ್ವಾ. ಇವಾಗ ನೋಡಿ, ಈ ರೀತಿ ಸ್ಟ್ರೈಟಾಗಿ ಇಟ್ಕೊಳ್ಳಿ ಬ್ಲೌಸನ್ನು. ಹೀಗೆ ಇಟ್ಕೊಂಡು ನೋಡಿ, ಇವಾಗ ಟೇಪ್ ತಗೊಳ್ಳಿ. ಟೇಪ್ ತಗೊಂಡು ಸೊಂಟದ ಅಳತೆ ತೊಗೊಳೋದು ನೋಡಿ, ಈ ರೀತಿ ತಗೋಬೇಕಾಗತ್ತೆ ನೋಡಿ. ಈ ರೀತಿ ಸೊಂಟದ ಅಳತೆ ತಗೊಳ್ಳಿ ನೋಡಿ, ಕ್ಲೀನಾಗಿ 34 ಇದೆ ನೋಡಿ. ಇವಾಗ 34ನ ಇಲ್ಲಿ ರೇಟಿಂಗಲ್ಲಿ ಬರಿತಾ ಇದ್ದೀನಿ. ಪ್ಲಸ್ 2 ಇಂಚು 36 ಇಂಚು ಸೊಂಟ ತಗೋಬೇಕಾಗತ್ತೆ ನೀವೀಗ ನೋಡಿ. 36 ಅಂದರೆ 9 ಇಂಚು ನೋಡಿದ್ರಾ. ಮತ್ತು 1 ಇಂಚು ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಮತ್ತು 1.5 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ಎಕ್ಸ್ಟ್ರಾ ತೊಗೊಂಡು ನೋಡಿ, ಒಟ್ಟು ಟೋಟಲ್ಲಾಗೆ ನಿಮಗೀಗ ಪೂರ್ತಿ ಬರೆದಿದ್ದೀನಿ ನೋಡಿ. 9 ಪ್ಲಸ್ 1 ಇಂಚು 10 ಇಂಚು ಪ್ಲಸ್ 1.5 ಇಂಚು ಎಕ್ಸ್ಟ್ರಾ, ಗೊತ್ತಾಯ್ತಲ್ವಾ. ಪ್ರತಿಯೊಂದನ್ನು ಇಲ್ಲಿ ಇದರಲ್ಲಿ ಮಾಡಿದ್ದೀನಿ ನೋಡಿ. ಈಗ 10 ಇಂಚ್ ಇದೆ ಅಲ್ವಾ, ಇಲ್ಲಿ 10.25 ತೊಗೊಳ್ಳಿ ಚೆಸ್ಟ್, ಓಕೆನಾ. ಮತ್ತು 1.5 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಇವಾಗ ನೋಡಿ, ಈ ರೀತಿ ಮಾರ್ಕಿಂಗ್ ಮಾಡ್ಕೋಬೇಕಾಗತ್ತೆ ನೋಡಿ. ಇವಾಗ ಮಾರ್ಕಿಂಗ್ ಮಾಡಿದ್ದೀನಲ್ವಾ, ಈಗ ನೋಡ್ಕೊಳ್ಳಿ ಪ್ರತಿಯೊಂದನ್ನು ಕ್ಲೀನಾಗಿ ಮಾರ್ಕಿಂಗಲ್ಲಿ ನಿಮಗೆ ನಿಧಾನವಾಗಿ. ತುಂಬ ಜನ ಹೇಳ್ತಿದ್ರಲ್ವಾ ವಿಡಿಯೋನ ಸ್ಲೋ ಆಗಿ ತೋರಿಸ್ಕೊಡಿ ಅಂತೇಳಿ. ನೋಡಿರಿ, ಇಲ್ಲಿ 10.25 ರೈಟಿಂಗಲ್ಲಿ ಬರಿತಾ ಇದ್ದೀನಿ ನೋಡಿ, ಓಕೆನಾ. ಪ್ರತಿಯೊಂದನ್ನು ಕ್ಲೀನಾಗಿ ತೋರಿಸ್ಕೊಡ್ತಾ ಇದ್ದೀನಿ ನೋಡ್ಕೊಳ್ಳಿ ಫ್ರೆಂಡ್. ನೆಕ್ಸ್ಟ್ ಇದರಲ್ಲಿ ನಿಮಗೆ ಬೇರೆ ಮೆಜರ್ಮೆಂಟ್ ಬ್ಲೌಸ್ಗಳನ್ನು ತೋರಿಸ್ಕೊಡ್ತೀನಿ. ಇವಾಗ 34 ಸೈಜ್ ಬ್ಲೌಸನ್ನು ಯಾವ ರೀತಿ ಯಾವುದೇ ರೀತಿ ಅಡ್ಡ ಬಡ್ಡ ಮಾರ್ಕ್ ಇಲ್ಲದೆ ಕ್ಲೀನಾಗಿ ಕಟಿಂಗ್ ಮಾರ್ಕಿಂಗ್ ಮಾಡ್ಕೋಬೇಕು ಅನ್ನೋದನ್ನು ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. 3 ಇಂಚು ಮತ್ತು 3 ಇಂಚು ಶೋಲ್ಡರು ನೋಡಿ ಫ್ರೆಂಡ್, 12 ಇಂಚ್ ಆಯ್ತಲ್ವಾ.
ಗೊತ್ತಾಯ್ತಾ? ನೋಡಿ ಈ ರೀತಿ ತೊಗೋಬೇಕಾಗತ್ತೆ ಕರೆಕ್ಟಾಗಿ. ನೋಡಿ ನೆಕ್ ಡೀಪ್ ಬಂದುಬಿಟ್ಟು 11 ಇಂಚ್ ಬರುತ್ತೆ. ನೋಡಿ 11 ಇಂಚು ನೆಕ್ ಡೀಪ್ ಇಟ್ಟಿದ್ದೀನಿ. ಓಕೆನಾ? ನೋಡಿ ಇವಾಗ ಈ ರೀತಿ ಶೇಪ್ ಮಾಡ್ಕೋಬೇಕು. You neck ಆಗಿರೋದ್ರಿಂದ ಶೇಪ್ ಮಾಡ್ಕೋಬೇಕಾಗತ್ತೆ ಸ್ವಲ್ಪ. ನೋಡಿ ಈ ರೀತಿ ಶೇಪ್ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ನೋಡಿದ್ರಲ್ವಾ? ನೋಡ್ಕೊಳ್ಳಿ. ಪ್ರತಿಯೊಂದು ಮೆಜರ್ಮೆಂಟು ನಾನು ಪ್ರತಿಯೊಂದು ಇದರಲ್ಲೂ ನಾನು ತೋರಿಸ್ತಾ ಇದ್ದೀನಿ ಎಲ್ಲ ರೇಟಿಂಗಲ್ಲೇ. ಇದೇ ರೀತಿ ನಾನು ಏನು ರೇಟಿಂಗಲ್ಲಿ ತೋರಿಸಿದ್ದೀನೋ ಇದೇ ರೀತಿ ಮಾರ್ಕ್ ಹಾಕ್ಕೊತ ಹೋಗಿ, ತುಂಬ ಈಸಿ ಆಗತ್ತೆ. ನೋಡಿದ್ರಲ್ವಾ? ನೋಡಿ ಬಕ್ಕಲ್ ಸೈಜ್ ಬಂದುಬಿಟ್ಟು ನೋಡ್ಕೊಳ್ಳಿ. ಹೀಗೆ ಅಳತೆ ಬ್ಲೌಸಲ್ಲಿ ಏನಿದೆ ಅಂತ ನೋಡಿಕೊಂಡು ನೋಡಿ ಇಲ್ಲಿ 8 ಇಂಚಿದೆ. ಓಕೆನಾ? 8 ಇಂಚನ್ನು ನಾನು ಇದು ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಕೆಳಭಾಗದಲ್ಲಿ ಕಟಿಂಗ್ ಮಾಡ್ಕೊತೀನಿ. ಕೆಳಭಾಗದಲ್ಲಿ ಕಟಿಂಗ್ ಮಾಡ್ತೀನಿ, ಗೊತ್ತಾಯ್ತಲ್ವಾ? ನೋಡ್ಕೊಳ್ಳಿ ಈ ರೀತಿ ಯು ನೆಕ್ಕನ್ನು ಕಟ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಈಗ ಪೂರ್ತಿ ಔಟ್ ಏನು ಮಾರ್ಕ್ ಹಾಕ್ಕೊಂಡಿದ್ದೀನೋ ಆ ಮಾರ್ಕಿಗೆ ಕರೆಕ್ಟಾಗಿ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಪ್ರತಿಯೊಂದು ಮಾರ್ಕನ್ನು ನೋಡಿ ಫ್ರೆಂಡ್ ಕ್ಲಿಯರಾಗಿ ಮಾರ್ಕ್ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಕಚಾಪಿಚಿ ಮಾಡದೆ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ತುಂಬ ಈಸಿಯಾಗಿ ಗೊತ್ತಾಗಲಿ ಅನ್ನೋದಕ್ಕೆ ನಾನು ಪ್ರತಿಯೊಂದನ್ನು ರೈಟಿಂಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಗೊತ್ತಾಯ್ತಲ್ವಾ? ರೈಟಿಂಗಲ್ಲಿ ಗೊತ್ತಾಗಿಲ್ಲ ಅಂದರೆ ನಾನು ವಾಯ್ಸಲ್ಲೂ ಸುತ್ತ ನಿಮಗೆ ಹೇಳಿರ್ತೀನಿ, ಅಂಥದ್ದನ್ನು ನೋಡ್ಕೊಳ್ಳಿ. ವಿಡಿಯೋ ಒಂದು ಸತಿ ಫುಲ್ ವೀಡಿಯೋನ ವಾಚ್ ಮಾಡಿಕೊಂಡು ಆ ನಂತರ ನೀವು ಕಟಿಂಗಿಗೆ ತಗೋಬೇಕು. ಕಟಿಂಗಿಗೆ ಮಾಡ್ತಾನೆ ಮತ್ತು ವಿಡಿಯೋ ನೋಡ್ಕೊತ ಮಾಡೋಕ್ಕೆ ಹೋಗಬೇಡಿ, ಮಿಸ್ ಆಗುತ್ತೆ. ಆದ್ದರಿಂದ ವಿಡಿಯೋನ ನೋಡಿಕೊಂಡು ಒಂದು ಸತಿ ಆಮೇಲೆ ನೀವು ಕಟಿಂಗ್ ಮಾಡ್ಕೊಳ್ಳಿ, ತುಂಬ ಈಸಿ ಆಗುತ್ತೆ. ಮತ್ತು ಈಸಿ ಮೆಥಡಲ್ಲಿ ನಿಮಗೆ ಕಟಿಂಗ್ಗೆ ಕೊಡ್ತಿದ್ದೀನಿ. ಯಾವುದೇ ರೀತಿ ಕ್ಲಾತು ವೇಸ್ಟ್ ಆಗೋದಿಲ್ಲ ನೋಡಿ. ಪ್ರತಿಯೊಂದು ಇದರಲ್ಲೂ ನಿಮಗೆ ಕ್ಲಾತ್ ನೋಡಿ ಪ್ರತಿಯೊಂದು ಉಪಯೋಗಕ್ಕೆ ಬರೋಂಗೆ ಕ್ಲಾತನ್ನು ಯೂಸ್ ಮಾಡ್ಕೊತೀವಿ. ಮತ್ತು ಅಡ್ಡ ಬಟ್ಟೆ ಯಾವುದನ್ನು ಹಾಕಬೇಡಿ, ಉದ್ದ ಬಟ್ಟೆಯಲ್ಲೇ ತೊಗೊಳ್ಳಿ. ಪ್ರತಿ ಸತಿನೂ ಹೇಳ್ತಾ ಇದ್ದೀನಿ ನೋಡಿ, ನೀವು ಅಡ್ಡ ಬಟ್ಟೆಯಲ್ಲಿ ಬ್ಲೌಸ್ ಹಾಕಿದಾಗ ಬ್ಲೌಸು ರಿಂಕಲ್ಸ್ ಬರುತ್ತೆ, ಮತ್ತು ಪೂರ್ತಿ ಬ್ಲೌಸು ಡಾಟ್ ಡಾಟ್ ಆಗುತ್ತೆ. ಅದರಿಂದ ನೀವು ಉದ್ದ ಬಟ್ಟೆ ತೊಗೊಂಡ್ರೆ ಬ್ಲೌಸು ಕ್ಲಿಯರಿಟಿಯಾಗಿ ಬರುತ್ತೆ ನೋಡಿ. ನೋಡಿ ಇವಾಗ ಮಾರ್ಕ್ ಹಾಕಿದ್ದೀನಲ್ವ, ಗೊತ್ತಾಯ್ತಲ್ವಾ? ನೋಡಿ ಉಕ್ಸ್ ಪಟ್ಟಿಗೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಮತ್ತು ನೋಡಿ ಈಗ ಗೆರೆ ಹಾಕ್ತಿದ್ದೀನಲ್ವ, ಇಲ್ಲಿ 1 ಇಂಚ್ ಮೇಲ್ಗಡೆ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಈಗ ನೋಡಿ ಇಲ್ಲಿ ಇದು ಮಾಡ್ಕೊತಾ ಇದ್ದೀನಲ್ಲ, ಇಲ್ಲಿ ಅರ್ಧ ಇಂಚ್ ಒಳಗಡೆ ತೊಗೊಂಡಿದ್ದೀನಿ. ಮತ್ತು ನೋಡಿ ಇಲ್ಲಿ ಶೇಪಿಗೋಸ್ಕರ ಶೇಪ್ ಯಾವ ರೀತಿ ತೊಗೋಬೇಕು ಅನ್ನೋದನ್ನು ಸುತ್ತ ತೋರಿಸಿದ್ದೀನಿ. ನೋಡಿ ಅರ್ಧ ಇಂಚು ಸ್ಟಿಚಿಂಗಿಗೋಸ್ಕರ ಬಟ್ಟೆ ತೊಗೊಂಡಿದ್ದೀನಿ, ಉಕ್ಸ್ ಪಟ್ಟಿ ಮತ್ತು ಫ್ರಂಟ್ ಪಟ್ಟಿಗೆ. ಗೊತ್ತಾಯ್ತಲ್ವಾ? ನೋಡಿ ಈ ಬಟ್ಟೆನ ಲೆವೆಲಾಗಿ ಹಾಕ್ಕೋಬೇಕು. ನೋಡಿ ಫ್ರೆಂಡ್ ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ನೋಡಿ ಲೆವೆಲಾಗಿ ಬೇಡ, ಅರ್ಧ ಇಂಚು ಒಳಗಡೆ ಬರಲಿ ಕೆಳಭಾಗದಲ್ಲಿ, ಆವಾಗ ಶೇಪ್ ತೆಗಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ ನೆಕ್ ಡೀಪ್ ಬಂದುಬಿಟ್ಟು 7 ಇಂಚಿದೆ.
ಓಕೆನಾ? ನಾನು 7 ಇಂಚು ನೆಕ್ ಡೀಪ್ ತೊಗೊಂಡಿದ್ದೀನಿ. ನೆಕ್ ಬಂದುಬಿಟ್ಟು ಸ್ಕ್ವಯರ್ ವಿ ಬರುತ್ತೆ. ಓಕೆನಾ? ನೋಡಿ, ಈ ರೀತಿ ಸ್ಕ್ವಯರ್ ವಿ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಪೂರ್ತಿ ನಿಮಗೆ ಶೇಪನ್ನು ಯಾವ ರೀತಿ ತೊಗೋಬೇಕು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಶೇಪ್ ತಗೊಳ್ಳಿ. ಫ್ರಂಟ್ ಭಾಗ ಮತ್ತು ಬ್ಯಾಕ್ ಭಾಗಕ್ಕೂ ಅರ್ಧ ಇಂಚು ಒಳಗಡೆ ಇರಬೇಕು. ಆವಾಗ ನಿಮಗೆ ಯಾವುದೇ ರೀತಿ ಶೋಲ್ಡ್ರ್ ಡೌನ್ ಆಗೋಂಥ ಪ್ರಾಬ್ಲಮ್ ಬರೋದಿಲ್ಲ. ಆದ್ದರಿಂದ ನಾನು ನಮ್ಮ ಕಟ್ಟಿಂಗಲ್ಲಿ ಪ್ರತಿ ಯಾವುದೇ ಕಟ್ಟಿಂಗಲ್ಲಿ ಇಲ್ಲದೆ ಇರೋ ರೀತಿಯಲ್ಲಿ ನಿಮಗೆ ವಿಶೇಷವಾದ ಕಟ್ಟಿಂಗ್ ಇದು ತೋರಿಸ್ತಾ ಇದ್ದೀನಿ. ಡಿಫ್ರೆಂಟ್ ಆಗಿದೆ. ನೀವು ಯೂಟ್ಯೂಬಲ್ಲಿ ಎಲ್ಲೇ ಹುಡ್ಕಿದ್ರು ಈ ಕಟ್ಟಿಂಗ್ ಸಿಗೋದಿಲ್ಲ ನಿಮಗೆ. ಹೆಸರಾಂತ ಟೈಲರ್ಸ್ಗಳೆಲ್ಲ ಇದೇ ಕಟ್ಟಿಂಗನ್ನು ಮಾಡ್ತಾ ಇರೋದು. ಇದನ್ನು ಬಾಂಬೆ ಕಟ್ಟಿಂಗ್ ಅಂತ ಕರೀತಾರೆ. ಗೊತ್ತಾಯ್ತಲ್ಲ ಫ್ರೆಂಡ್? ನೋಡಿ, ಇವಾಗ 12.5 ಫ್ರಂಟ್ ಭಾಗ 12.5 ಬಂದಿದೆ. ಓಕೆನಾ? ನೋಡಿ, ಇಲ್ಲಿ ಕರೆಕ್ಟಾಗಿ 10 ಕಾಲಿಗೆ ಮಾರ್ಕ್ ಮಾಡಿದ್ದೀನಿ. ನೋಡಿ ನೋಡಿ, ಇಲ್ಲಿ ಅರ್ಧ ಇಂಚು ಬರುತ್ತೆ. ಗೊತ್ತಾಯ್ತಲ್ವಾ? ನೋಡಿ, ಅರ್ಧ ಇಂಚು ಕೆಳಗಡೆ ಭಾಗದಲ್ಲಿ ಅರ್ಧ ಇಂಚು ಬರುತ್ತೆ. 4 ಇಂಚು ಇದಕ್ಕೆ ತೊಗೊಂಡಿದ್ದೀನಿ. ನೋಡಿ, ಫ್ರಂಟ್ ಡಾಟ್ಸಿಗೆ 4 ಇಂಚಿಗೆ ಲೆವೆಲಾಗಿ ಗೆರೆ ಮಾಡ್ಕೊಳ್ಳಿ. ನೋಡಿ, ಸ್ಕೇಲು 1.25 ಇಂಚು ಸ್ಕೇಲ್ ಇದೆ. ಈ ಸ್ಕೇಲಲ್ಲಿ ಆ ಸೈಡು ಈ ಸೈಡು ಗೆರೆ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ವಿ ಶೇಪಲ್ಲಿ ಮಾಡ್ಕೋಬೇಕು. ನೋಡಿ, ಫ್ರಂಟು ನೋಡಿ, ಇಲ್ಲಿ ಇದು ಸುತ್ತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ, ಇಲ್ಲಿ 1 ಇಂಚ್ ಮೇಲ್ಗಡೆ ಹಾಕ್ಕೊಳ್ಳಿ ಗೆರೆ. ಮತ್ತು ಇಲ್ಲೂ ಅಷ್ಟೇ ಶೇಪ್ ಮಾಡೋದಕ್ಕೆ 1 ಇಂಚ್ ಮೇಲೆ ತಗೋಬೇಕು. ನೋಡಿ, ಅಲ್ಲಿ ಪ್ರತಿಯೊಂದನ್ನು ನಾನು ಅಲ್ಲಿ ರೇಟಿಂಗಲ್ಲಿ ತೋರಿಸಿದ್ದೀನಿ. ಹಾಗೆಯೇ ನೀವು ಮಾಡ್ಕೊತ ಹೋಗಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನಿಧಾನವಾಗಿ ನೋಡಿ ಕ್ಲಿಯರಿಟಿಯಾಗಿ ಬರುತ್ತೆ. ನೋಡಿ ಫ್ರೆಂಡ್, ಗೊತ್ತಾಗತ್ತಲ್ವಾ ಯಾವ ರೀತಿ ಬ್ಲೌಸ್ ಕಟ್ಟಿಂಗ್ ಮಾಡೋದು ಅಂತ. ನೋಡಿ, ಈ ರೀತಿ ಬ್ಲೌಸನ್ನು ಕಟ್ ಮಾಡ್ಕೊಂಡು ಹೋಗಿ. ನಾನು ಏನು ಅಲ್ಲಿ ವಿಡಿಯೋದಲ್ಲಿ ತೋರಿಸಿದ್ದೀನೋ ಅದೇ ರೀತಿ ಮಾಡ್ಕೊತ ಹೋಗಿ, ಈಸಿಯಾಗಿ ಬರುತ್ತೆ ಬ್ಲೌಸ್ ಕಟ್ಟಿಂಗು. ಯಾರ್ಯಾರು ಬ್ಲೌಸನ್ನು ಕಟ್ ಮಾಡ್ತಿದ್ದೀವಿ ಸರ್, ನಮಗಾದರೆ ನೆಕ್ಕು ಮತ್ತು ಬಕಲ್ಸು ಶೇಪ್ ತೆಗಿಯೋಕ್ಕೆ ಬರಲ್ಲ ಅಂತೀರಲ್ವಾ, ಅಂಥವ್ರು ನೋಡ್ಕೊಳ್ಳಿ ಕ್ಲೀನಾಗಿ ಯಾವ ರೀತಿ ಬಕಲ್ ಶೇಪ್ ತೆಗಿಬೇಕು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಿಟಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಿಧಾನವಾಗಿ ನೋಡಿಕೊಂಡು ಬಕಲ್ ಶೇಪ್ ತೆಗಿಯೋದು ಹೇಗೆ ಅನ್ನೋದನ್ನು ನೋಡ್ಕೊಳ್ಳಿ, ಗೊತ್ತಾಯ್ತಾ? ನೆಕ್ ಶೇಪ್ ಮತ್ತು ಬಕಲ್ ಶೇಪನ್ನು ಯಾವ ರೀತಿ ತೆಗಿಬೇಕು ಅನ್ನೋದನ್ನು ಕ್ಲಿಯರಾಗಿ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಪ್ರತಿಯೊಂದನ್ನು ನಿಮಗೆ ರೈಟಿಂಗಲ್ಲಿ ಪೀಸ್ ಮೇಲೆ ರೈಟಿಂಗಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಗೊತ್ತಾಯ್ತಾ? ನೋಡಿ, ಇದು ಟಕ್ ಹೊಡ್ಕೋಬೇಕು. ಟಕ್ ಹೊಡ್ಕೊಳೋದ್ರಿಂದ ನಿಮಗೆ ಸ್ಟಿಚಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ, ಓಕೆನಾ? ನೋಡಿ ಫ್ರೆಂಡ್, ಇದು ಫ್ರಂಟ್ ಭಾಗ ಅಲ್ವಾ, ನಿಮಗೆ ಪ್ರತಿಯೊಂದನ್ನು ನಾನು ಇವಾಗ ರೈಟಿಂಗಲ್ಲಿ ತೋರಿಸ್ತಾ ಹೋಗ್ತೀನಿ. ನೋಡಿರಿ, ನೆಕ್ ಡೀಪು 7 ಇಂಚ್ ತೊಗೊಂಡಿದ್ದೀನಿ. ನೋಡಿರಿ, ಲೆಂತು 12.5 ಇದೆ, ಗೊತ್ತಾಯ್ತಲ್ಲ? 3 ಇಂಚು ಶೋಲ್ಡರ್ ಅಗಲ ಇದೆ. ನೋಡಿ, ನಮಗೆ 8 ಇಂಚ್ ಬೇಕಾಗಿತ್ತಲ್ವ, 9.5 ಇದೆ. ನೋಡಿ, 9.5ರಲ್ಲಿ ನಮಗೆ ಈಗ ನೋಡಿ ಅಲ್ಲಿ 9.5 ಬರೆದಿದ್ದೀನಿ. 9.5ರಲ್ಲಿ ನಮಗೆ ಅರ್ಧ ಇಂಚು ಮೇಲ್ಗಡೆ ಹೋಗಿ ಸ್ಟಿಚಿಂಗಿಗೆ ಹೋಗಿ ಇನ್ನು 9 ಇಂಚು ಉಳಿತೆ. 9 ಇಂಚಲ್ಲಿ 1 ಇಂಚು ಫ್ರಂಟ್ ಡಾಟ್ಸಿಗೆ ಹೋಗುತ್ತೆ, ಗೊತ್ತಾಯ್ತಲ್ವಾ? ನೋಡಿ ಇಲ್ಲೂ ನೋಡಿ, ಇಲ್ಲಿ 4 ಇಂಚು, ಓಕೆನಾ? ನೋಡಿ ಸೈಡ್ ಡಾಟ್ಸು ಪಕ್ಕಲ್ ಡಾಟ್ಸ್ ಬಂದುಬಿಟ್ಟು 2.5 3 ಇಂಚಿದೆ, ಗೊತ್ತಾಯ್ತಲ್ವಾ? ಪ್ರತಿಯೊಂದು ನಾನಿಲ್ಲಿ ರೈಟಿಂಗಲ್ಲಿ ತೋರಿಸಿದ್ದೀನಿ. ನೋಡಿ ಫ್ರೆಂಡ್, ಇದು ಬೆಲ್ಟ್ ಕಟ್ಟಿಂಗು, ಕ್ರಾಸ್ ಪಟ್ಟಿ ಬೆಲ್ಟ್ ಬರುತ್ತಲ್ವಾ, ಕ್ರಾಸ್ ಪಟ್ಟಿ ಬೆಲ್ಟ್ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದನ್ನು ಇಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಬಟ್ಟೆ ಮಡ್ಚ್ಕೊಂಡು ನೋಡಿ ಹೀಗಿಟ್ಕೊಳ್ಳಿ. ಹೀಗಿಟ್ಕೊಂಡು ನೋಡಿ ಇವಾಗ ಒಂದು ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡೋದ್ರಿಂದ ಮಾರ್ಕ್ ಮಾಡಿಕೊಂಡು ನೋಡಿ ಕ್ಲೀನಾಗಿ ಸ್ಕೇಲಲ್ಲಿ ಅದರಲ್ಲಿ ಏನು ಲೆವೆಲ್ ಬಂದಿದೆಯೋ ಆ ಲೆವೆಲಿಗೆ ಈ ಕಡೆ ಒಂದು ಗೆರೆ, ಈ ಕಡೆ ಒಂದು ಗೆರೆ ಹಾಕ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಚ್ಚದಲ್ಲಿ ಕಟ್ ಮಾಡ್ಕೊಂಡಿರಿ. ಅದನ್ನು ನೋಡಿ ಇವಾಗ ರೆಡಿಯಾಗಿದೆ ಅಲ್ವಾ. ಇವಾಗ ಫ್ರಂಟ್ ಭಾಗನ ತಗೊಳ್ಳಿ. ಈ ರೀತಿ ಬ್ಯಾಕ್ ಭಾಗ ತಗೊಂಡು ಅದ್ರ ಮೇಲೆ ಫ್ರಂಟ್ ಭಾಗ ನೀಡಿ ನೋಡಿ, ಒಂದ್ರ ಮೇಲೆ ಒಂದು ಈ ರೀತಿ ಇಟ್ಕೋಬೇಕಾಗತ್ತೆ. ಇಟ್ಕೊಂಡು ನೋಡಿದ್ರಲ್ವಾ, ನೋಡಿ ಈ ರೀತಿ ಇಟ್ಕೊಳ್ಳಿ ಕ್ಲೀನಾಗಿ. ಕ್ಲೀನಾಗಿ ಇಟ್ಕೊಂಡು ನೋಡಿ ಪ್ರತಿಯೊಂದು ಇದರಲ್ಲೂ ನಿಮಗೆ ಕ್ಲೀನಾಗಿ ಯಾವ ರೀತಿ ಶೇಪ್ ತಕ್ಕೋಬೇಕು ಅನ್ನೋದನ್ನು ಕ್ಲೀನಾಗಿ ನೋಡ್ಕೊಳ್ಳಿ. ನೋಡಿ ಬೆಲ್ಟು ಮತ್ತು ಬಕ್ಕಲ್ ಶೇಪನ್ನು ಯಾವ ರೀತಿ ನೋಡಿ ಈಗ 1 ಇಂಚು ಎಕ್ಸ್ಟ್ರಾ ಬರಂಗೆ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಇವಾಗ ನಾನು ಎಕ್ಸ್ಟ್ರಾ ಇರೋದನ್ನು ಈಗ ಮಾರ್ಕಲ್ಲಿ ತೋರಿಸ್ತೀನಿ. ನೋಡಿ ಇದು 1 ಇಂಚಿಗೂ ಜಾಸ್ತಿ ಇದೆ. ಅದನ್ನು ಇವಾಗ ನಮ್ಗೆ 1 ಇಂಚಿಗೆ ಎಷ್ಟು ಬೇಕೋ ಅಷ್ಟು ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ರೀತಿ ಮಾರ್ಕ್ ಮಾಡ್ಕೊಂಡಾಗ ನಮಗೆ ಈಸಿಯಾಗಿ ಕರೆಕ್ಟಾಗಿ ಕೂರುತ್ತೆ ಬ್ಲೌಸು. ನೋಡಿ 1 ಇಂಚಿನಗಿಂತ ಜಾಸ್ತಿ ಇರೋಂಥ ಬಟ್ಟೆನ ನಾನು ಇವಾಗ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ 3 ಪೀಸ್ ಇರೋದ್ರಿಂದ ಅದನ್ನು ಲೆವೆಲ್ ಮಾಡ್ಕೋಬೇಕು. ಈ ರೀತಿ ಲೆವೆಲ್ ಮಾಡಿಕೊಂಡು ನೋಡಿ ಫ್ರೆಂಡ್, ಪ್ರತಿಯೊಂದು ಕಸ್ಟಮರ್ ಬ್ಲೌಸನ್ನೇ ನಾವು ತೋರಿಸ್ತಾ ಇರೋದ್ರಿಂದ ನಿಮ್ಗೆ ಈಸಿ ಆಗಲಿ ಅನ್ನೋದಕ್ಕೆ ನಾನು ಕ್ಲಾತಲ್ಲೇ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಪೇಪರ್ ಕಟ್ಟಿಂಗ್ ಆಗಲಿ, ಯಾವುದೇ ಪ್ಲಾಸ್ಟಿಕ್ಕು ಈ ಥರ ಯಾವುದೇ ಇದರಲ್ಲಿ ಕಟ್ಟಿಂಗಲ್ಲಿ ಎಕ್ಸ್ಟ್ರಾ ಬಟ್ಟೆಯಲ್ಲಿ ತೋರಿಸ್ತಾ ಇಲ್ಲ. ನಾನು ಏನು ಕಸ್ಟಮರ್ ಬ್ಲೌಸ್ ಇದೆ ಅದರಲ್ಲೇ ತೋರಿಸ್ತಾ ಇರೋದು. ನೋಡಿ 1 ಇಂಚು ಜಾಸ್ತಿ ಇದೆ ನೋಡಿದ್ರಲ್ವಾ. ಫ್ರಂಟು ಬ್ಯಾಕು ಈ ರೀತಿ ಅಳತೆ ಇಟ್ಟಾಗ 1 ಇಂಚ್ ಜಾಸ್ತಿ ಬರಬೇಕು. ಯಾಕೆ ಅಂದರೆ 1 ಇಂಚ್ ಜಾಸ್ತಿ ತೊಗೊಳೋದ್ರಿಂದ ನಮಗಲ್ಲಿ ಜೇಂಟ್ ಬರುತ್ತಲ್ವ ಫ್ರಂಟ್ ಬೆಲ್ಟು, ಆ ಜೇಂಟಿಗೆ 1 ಇಂಚ್ ಹೋದಾಗ ಎರಡು ಲೆವೆಲ್ ಬರುತ್ತೆ. ಓಕೆನಾ, ನೋಡ್ಕೊಳ್ಳಿ ಒಂದೊಂದಾಗಿ ಕ್ಲೀನಾಗಿ. ಹಾಗೆ ಫ್ರೆಂಡ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್, ಇವಾಗ ಬೆಲ್ಟು ಕಟ್ಟಿಂಗ್ ಆಗಿದೆ. ಓಕೆನಾ, ಈಗ ಸ್ಲೀವ್ಸ್ ಕಟ್ಟಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿರಿ. ಮತ್ತು ನೋಡಿ ಫ್ರೆಂಡ್, ಯಾರ್ಯಾರು ಸ್ಲೀವ್ಸು ಶೇಪ್ ತೆಗಿಯೋಕ್ಕೆ ಬರಲ್ಲ ಅಂತೀರೋ ಅಂಥವ್ರು ಈ ವಿಡಿಯೋನ ಕ್ಲೀನಾಗಿ ನೋಡ್ಕೊಳ್ಳಿ. ಸ್ಲೀವ್ಸ್ ಶೇಪು ಮತ್ತು ಬೆಲ್ಟ್ ಶೇಪು ಮತ್ತು ಬಕಲ್ ಶೇಪು ಇಷ್ಟನ್ನು ಯಾವ ರೀತಿ ತೆಗಿಬೇಕು ಅನ್ನೋದನ್ನು ಕ್ಲೀನಾಗಿ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೋಡಿ ಈ ರೀತಿ ಬ್ಲೌಸ್ ಸ್ಲೀವ್ಸ್ ಲೆಂತು 5 ಇಂಚಿದೆ. ನೋಡಿ ನಾನು ಅದರಲ್ಲಿ ಏನಿದೆಯೋ ಮೆಜರ್ಮೆಂಟ್ ಬ್ಲೌಸಲ್ಲಿ ಅಷ್ಟೇ ತೊಗೊಂಡಿದ್ದೀನಿ.
ನೋಡಿ, 3 ಇಂಚು ಬಕ್ಕಲ್ ಡೌನು. ನೋಡಿ ಫ್ರೆಂಡ್, ಪ್ರತಿಯೊಂದು ಬ್ಲೌಸಿಗೂ 3 ಇಂಚು ಬಕ್ಕಲ್ ಡೌನೇ ತೊಗೋಬೇಕು, ಜಾಸ್ತಿ ತೊಗೋಬೇಡಿ. ಜಾಸ್ತಿ ತೊಗೊಳೋದ್ರಿಂದ ಬ್ಲೌಸ್ ಫುಲ್ ರಿಂಕಲ್ಸ್ ಆಗುತ್ತೆ, ಸ್ಲೀವ್ಸು ಫುಲ್ ರಿಂಕಲ್ಸ್ ಆಗುತ್ತೆ. ಅದರಿಂದ ನೋಡಿರಿ, 8.5 ಇದೆಯಲ್ಲ, 8.25 ಬರಬೇಕಾಯ್ತಾ ಇದೀಗ. ನೋಡಿ, 8.25ಗೆ ನಾನಿವಾಗ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಬರಲಿ. ಮಾರ್ಕ್ ನೋಡ್ಕೊಳ್ಳಿ ಕ್ಲೀನಾಗಿ. ಮಾರ್ಕಿಂಗ್ ಚಾಕ್ ಇದೆಯಲ್ಲ, ತುದಿ ಬೆಟ್ಟಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಹಿಂಗಂದಾಗ ರೌಂಡಾಗಿ ಬರುತ್ತೆ ಕ್ಲೀನಾಗಿ. 5 13, 5 13. ನೋಡಿದ್ರಲ್ವ ಫ್ರೆಂಡ್, 13.5 ಇದೆ. ಈಗ ನೋಡಿ, ಇವಾಗ ಯಾವ ರೀತಿ ಕೈಯು ಬಟ್ಟೆ ತಿರ್ಸ್ಬಾರ್ದು ಫ್ರೆಂಡ್. ಕತ್ರಿ ಕೈಯಲ್ಲಿರುತ್ತಲ್ಲ, ಕತ್ರಿನ ನಿಧಾನ ಈ ರೀತಿ ಟರ್ನಿಂಗ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹೋಗಬೇಕು. ಶೇಪ್ ಕ್ಲೀನಾಗಿ ಬರುತ್ತೆ. ನೋಡಿ ಫ್ರೆಂಡ್, ಇದನ್ನು ಆದಷ್ಟು ಕ್ಲೀನಾಗಿ ಶೇಪ್ ತೆಗೆಯೋದನ್ನು ಕಲ್ತ್ಕೊಳ್ಳಿ. ಎಕ್ಸ್ಟ್ರಾ ಪೇಪರು ಈ ರೀತಿ ಇರುತ್ತಲ್ಲ ಫ್ರೆಂಡ್, ಅದನ್ನು ಕಟ್ ಮಾಡಿ ಫಸ್ಟು. ಕಟ್ ಮಾಡಿಕೊಂಡು ಆ ನಂತರ ನೀವು ಬಟ್ಟೆ ಕಟ್ ಮಾಡೋಕ್ಕೆ ಟ್ರೈ ಮಾಡಿ. ಆವಾಗ ನಿಮಗೆ ತುಂಬ ಈಸಿಯಾಗಿ ಕೈಯು ತಿರುಗತ್ತೆ ಯಾವ ರೀತಿ.